ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಹಳಿಯಾಳದಲ್ಲಿ ನಡೆದ ಶ್ರೀಹರಿ ಛತ್ರಪತಿ ಶಿವಾಜಿ ಮಹಾರಾಜರ ಗುರುಕುಲ ಭೂಮಿ ಪೂಜೆ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳದ ಹೌಗಿ ಗ್ರಾಮದಲ್ಲಿ ನಿರ್ಮಾಣಗೊಳ್ಳಲಿರುವ ಶ್ರೀಹರಿ ಛತ್ರಪತಿ ಶಿವಾಜಿ ಮಹಾರಾಜರ ಗುರುಕುಲ ಭೂಮಿ ಪೂಜೆಯನ್ನು ಇಂದು ನೆರವೇರಿಸಿದ ಗೋವಾ ರಾಜ್ಯದ ಮುಖ್ಯಮಂತ್ರಿಗಳಾದ ಪ್ರಮೋದ್ ಸಾವಂತ್ ಹಾಗೂ ಗೋಸಾಯಿ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ಮಂಜುನಾಥ ಭಾರತಿ ಸ್ವಾಮೀಜಿಯವರು ಹಾಗೂ ಬಿಜೆಪಿ ಪಕ್ಷದ ಮಾಜಿ ಉಪಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣ್, ಮಾಜಿ ಶಾಸಕರಾದ ರೂಪಾಲಿ ನಾಯಕ್, ಮಾಜಿ ಶಾಸಕರಾದ ಸುನೀಲ್ ಹೆಗ್ಡೆ, ವಿನಯ್ ಗುರೂಜಿ, ಖಾನಾಪುರ ಶಾಸಕರಾದ ವಿಠ್ಠಲ್ ಪಾಳೇಕರ್ ಮತ್ತು ಮರಾಠ ಸಮಾಜದ ಮುಖಂಡರಾದ ಶ್ಯಾಮ್ ಸುಂದರ್ ಗಾಯಕ್ವಾಡ್, ಎಂಜಿ ಮೂಳೆ ಮತ್ತು ವಿವಿಧ ಮಠಾಧೀಶರು, ಮರಾಠ ಸಮಾಜದ ಮುಖಂಡರ ಉಪಸ್ಥಿತಿಯಲ್ಲಿ ನೆರವೇರಿದ ಈ ಸಮಾರಂಭದಲ್ಲಿ ಮುಂದಿನ ಯುವ ಜನತೆಯ ಅಭಿವೃದ್ಧಿಗಾಗಿ ಶಿಕ್ಷಣ ಬಹು ಮುಖ್ಯ. ಈ ಶಿಕ್ಷಣ ಕಲ್ಪಿಸುವ ಮಹಾದೇಶವನ್ನು ಇಟ್ಟುಕೊಂಡು ಸ್ವಾಮೀಜಿಯವರ ಈ ಕಾರ್ಯಕ್ಕೆ ಎಲ್ಲರೂ ಶ್ಲಾಘನೆ ವ್ಯಕ್ತಪಡಿಸಿ, ಯಾವತ್ತೂ ನಾವು ನಿಮ್ಮ ಜೊತೆ ಇದ್ದೇವೆ ಹಾಗೂ ಇದಕ್ಕೆ ಕೈ ಜೋಡಿಸಿ ಸಹಾಯ ಸಹಕಾರ ಇದೆ ಎಂದು ತಮ್ಮ ತಮ್ಮ ಭಾಷಣದಲ್ಲಿ ಪ್ರಸ್ತಾಪಿಸಿ ಸ್ವಾಮೀಜಿಯವರಿಗೆ ಹಾಗೂ ನೆರೆದ ಎಲ್ಲ ಭಕ್ತ ಸಮೂಹದ ಮುಂದೆ ಭರವಸೆಯನ್ನು ಕೊಟ್ಟರು. ಈ ಸಮಾರಂಭದಲ್ಲಿ ವಿವಿಧ ಗಣ್ಯರು, ಪಕ್ಷಾತೀತವಾಗಿ ಹಳಿಯಾಳ ತಾಲೂಕಿನ ಎಲ್ಲ ಮರಾಠ ಸಮಾಜದ ಮುಖಂಡರು, ಮಹಿಳೆಯರು, ವಿದ್ಯಾರ್ಥಿಗಳು ಭಾಗವಹಿಸಿ ಸಮಾರಂಭವನ್ನು ಅದ್ದೂರಿಯಾಗಿ ನೆರವೇರಿಸಿದರು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ದೀಪವನ್ನ ಪ್ರಜ್ವಲಿಸುವ ಮುಖೇನ ಶ್ರೀಹರಿ ಗೋಸಾಯಿ ಮಠ ಹಳಿಯಾಳ ಶ್ರೀಹರಿ ಛತ್ರಪತಿ ಶಿವಾಜಿ ಮಹಾರಾಜರ ಗುರುಕುಲ ಭೂಮಿ ಪೂಜೆ ಹಾಗೆ ಪೂಜ್ಯ ಶ್ರೀಗಳ ದ್ವಿತೀಯ ವರ್ಷದ ಪಟ್ಟಾಭಿಷೇಕ ವಾರ್ಷಿಕೋತ್ಸವದ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಜ್ಯೋತಿಯನ್ನ ಪ್ರಜ್ವಲಿಸುವ ಮುಖೇನ ಮಾನ್ಯ ಅತಿಥಿಗಳು ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡುತ್ತಿದ್ದಾರೆ. ಸನ್ಮಾನ್ಯ ಶ್ರೀ ಡಾಕ್ಟರ್ ಪ್ರಮೋದ್ ಸಾವಂತ್, ಗೋವಾ ರಾಜ್ಯದ ಗೌರವಾನ್ವಿತ ಜನಪ್ರಿಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಡಾಕ್ಟರ್ ಪ್ರಮೋದ್ ಸಾವಂತ್ ಅವರ ಜೊತೆಯಾಗಿ ಎಲ್ಲ ಅತಿಥಿಗಳೆಲ್ಲರೂ ಸಹ ದೀಪವನ್ನ ಪ್ರಜ್ವಲಿಸುವ ಮುಖೇನ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡುತ್ತಾರೆ. ಪರಮ ಪೂಜ್ಯ ಶ್ರೀ ಮಂಜುನಾಥ ಭಾರತಿ ಸ್ವಾಮೀಜಿಯವರು ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕು ಬೀಟೆಹಳ್ಳಿಯಲ್ಲಿ ಆಧ್ಯಾತ್ಮಿಕ ಹಿನ್ನೆಲೆ ಉಳ್ಳಂತಹ ಅವಿಭಕ್ತ ಸಿರಿವಂತ ಕುಟುಂಬದಲ್ಲಿ 1980
घेणं किंवा शिक्षण फक्त नोकरीसाठी घेणं तर नाही, शिक्षण म्हणजे आपण म्हणतोय की समाज घडवण्यासाठी घेणं हे अत्यंत गरजेचं आहे. आणि म्हणून त्याच शिक्षणाबरोबर बाकी शिक्षणातील धडे देणे हे गरजेचे आहे. म्हणजे ज्या पद्धतीनं म्हणजे शिक्षण घेत असताना सुसंस्कृत शिक्षण देणं, समाजाप्रती आपलं कर्तव्याचं शिक्षण देणं, आपल्या देवधर्म दानधर्म याच्याबद्दल शिकवणं हेही तेवढंच गरजेचं आहे. म्हणून तर आपण म्हणतोय की मग ते संस्कृत असेल, गीत रामायण असेल किंवा महाभारत असेल, वेदपाठण असेल, याचं शिक्षण देणं गरजेचं आहे. आणि हे शिक्षण दिलं तरच भावी पिढी ही सुसंस्कृत व संस्कारमय पिढी होऊ शकते. म्हणजे आजच्या भाषेत जर आपण म्हटलं तर त्याला स्किल्ड एज्युकेशन म्हणता येईल.
जात पात धर्म पंथ भाषा याच्यामध्ये ह्या गुरुकुलमध्ये कुठलंही पण हे राहणार नाहीये. जे पण मुलं शिकायला येणार आहेत, जी पण मुलं समाजाची शिकायला येणार आहेत कुठलेही, त्यांना स्वागत करणार हे गुरुकुल राहणार आहे. का छत्रपती शिवाजी महाराज हे 18 पंगड जातींना घेऊन जाणारे होते. 18 पंगड जातींना घेऊन जाणारे होते छत्रपती शिवाजी महाराज. म्हणून आम्ही त्यांच्या नावावर श्री हरी छत्रपती शिवाजी महाराज गुरुकुल हे त्यांच्या नावावर करत आहे. कारण
तशेंच साहेब आज आमगेले मराठा कम्युनिटी, तुम्ही बी मराठा जावन घेवन तुम्ही बी असले निमित्त आमगे प्रॉब्लेम कितें म्हणल्यार 3B असले मराठा 2A करूं जाय म्हणून आमकां समस्त मराठा लोकांले एक आवाज आसा ते तुमी कर दिवका म्हणून तुमचे हांव विनंती करते आसा. कित्याक म्हणून सांगल्यार हो समस्या कित्याक जाय.
ವಾತ್ಸಲ್ಯ ಕೊಟ್ಟಿರ್ತಾಳೆ, ಜ್ಞಾನ ಕೊಟ್ಟ ತಾಯಿ ಇದ್ದಾರಲ್ಲ, ಅದು ಸದ್ಗುರು. ಅದಕ್ಕೆ ಗುರುಕುಲ ಅಂತ ಹೇಳೋದು. ಆ ಹಳೆಯ ಗುರುಕುಲ ಸಿಸ್ಟಮ್ ಅನ್ನ ಹಸುಗಳೊಂದಿಗೆ, ಜೀವನದ ಅನುಭವದೊಂದಿಗೆ, ಭಕ್ತಿ ಸಂಬಂಧಗಳೊಂದಿಗೆ ನಮ್ಮ ಭಾರತದ ವಿದ್ಯಾ ಪರಂಪರೆ ಇದೆ. ಈಗಿರೋದೆಲ್ಲ Macaulay system. They don't know how, they know only how to make money, how to live, why to live ಗೊತ್ತಿಲ್ಲ ಈಗಿನ ವಿದ್ಯಾ ಪದ್ಧತಿಗೆ.
ಮಾಡಬೇಕು ಅಂದ್ರೆ ಶಿಕ್ಷಣದ ಮೂಲಕ, ಗುಣಮಟ್ಟದ ಶಿಕ್ಷಣ, ಜ್ಞಾನವನ್ನು ಕೊಡೋ ಮೂಲಕ, ಕೌಶಲ್ಯತೆಯನ್ನು ಕೊಡೋ ಮೂಲಕ, ತಂತ್ರಜ್ಞಾನ, ಈ ತ್ರಿಮೂರ್ತಿಗಳನ್ನ, ಈ ಮೂರು ಅಸ್ತ್ರಗಳನ್ನು ಕೊಡೋ ಮೂಲಕನೇ ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯನ ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ. ಇವತ್ತು ಅತಿ ಹಿಂದುಳಿದಂತ ಭಾಗವಾಗಿರುವಂತಹ ಹಳಿಯಾಳದಲ್ಲಿ ಇವತ್ತು ಜನಕ್ಕೆ ಉತ್ತಮ ಭವಿಷ್ಯನ ಕೊಡ್ಲಿಕ್ಕೆ ಮೂರು ಮಂತ್ರಗಳನ್ನ ಅಳವಡಿಸಿ ಇವತ್ತು ಶಿಕ್ಷಣವನ್ನ ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ. ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಈ ಪರಿಪೂರ್ಣ ಶಿಕ್ಷಣ ಕೊರತೆ ಇದೆ ನಮ್ಮ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ ಅನ್ನುವಂತ ಅರ್ಥ ಮಾಡಿಕೊಂಡು ಮೂರನೇ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಏನ್ ಶಿಕ್ಷಣದ ಗುಣಮಟ್ಟದ ಕೊರತೆ ಇತ್ತು, ಆ ಕೊರತೆಯನ್ನು ತುಂಬಲಿಕ್ಕೆ, ಸಮಾಜದಲ್ಲಿ ಸಮಾನತೆಯನ್ನು ಕೊಡ್ಲಿಕ್ಕೆ, ಯಾವುದೇ ಒಂದು ಕುಗ್ರಾಮದಲ್ಲೂ, ಈ ಕುಗ್ರಾಮವಾಗಿರ್ಲಿ ಯಾವುದೇ ಸ್ಥಳದಲ್ಲಾಗಿರ್ಲಿ, ವಿಶ್ವ ದರ್ಜೆಯ ಶಿಕ್ಷಣವನ್ನು ಕೊಡ್ಲಿಕ್ಕೆ ಇವತ್ತು ತಂತ್ರಜ್ಞಾನದ ಬಳಕೆಯನ್ನು ಮಾಡಿದ್ರೆ ಅಮೆರಿಕದಲ್ಲಿ ಇರುವಂತ ಅದಕ್ಕಿಂತ ಹೆಚ್ಚಿನ ಗುಣಮಟ್ಟದ ಶಿಕ್ಷಣವನ್ನ ಹಳಿಯಾಳದಲ್ಲಿ ಕೊಡ್ಲಿಕ್ಕೆ ಸಾಕ್ಷಿದೆ ಸಾಧ್ಯವಿದೆ ಅನ್ನುವಂತ ಉದ್ದೇಶದಲ್ಲಿ ಇವತ್ತು ಪ್ರಧಾನಮಂತ್ರಿಗಳು ಕಲ್ಪನೆ ಇಟ್ಕೊಂಡು ಮಾಡ್ತಿದ್ದಾರೆ. ಕೌಶಲ್ಯತೆ.